ಎಂಬತ್ತೊಂದನೇ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ, ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ಎಂದು ಹೆಸರುವಾಸಿಯಾದಂಥ ರಾನ್ ಆಫ್ ಕಚ್ ಇರುವುದು ಎಲ್ಲಿ? ರಾನ್ ಆಫ್ ಕಚ್ ಇರುವುದು ಎಲ್ಲಿ? ಗೆಳೆಯರೆ, ಸರಿಯಾದ ಉತ್ತರ ಗುಜರಾತ್. ಗುಜರಾತ್ನಲ್ಲಿ ನಾವು ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ಎಂದು ಹೆಸರಿಸಲಾದಂತಹ ರಾನ್ ಆಫ್ ಕಚ್ಚನ್ನು ನಾವು ಕಾಣಬಹುದು. ಎಲ್ಲಿ ಅಂತ ಕೇಳಿದ್ರೆ ಗುಜರಾತ್. ನೆಕ್ಸ್ಟ್ ನೋಡಿ, ಈ ಕೆಳಗಿನ ಯಾವ ಬುಡಕಟ್ಟು ಸಮುದಾಯದವರು ಮೂಲತಃ ಕರ್ನಾಟಕಕ್ಕೆ ಸೇರಿದವರಲ್ಲ? ಆಪ್ಷನ್ಸ್ ಕೊಟ್ಟಿದ್ದಾನೆ ಜೇನು ಕುರುಬ, ಸೊಲಿಗ, ಅಕ್ಕಿಪಿಕ್ಕಿ ಅಂತ. ಗೆಳೆಯರಲ್ಲಿ ಜೇನು ಕುರುಬ, ಸೊಲಿಗ ಮತ್ತು ಅಕ್ಕಿಪಿಕ್ಕಿ ಇವೆಲ್ಲವೂ ಸಮೇತ ಕರ್ನಾಟಕಕ್ಕೆ ಸೇರಿದಂತಹ ಒಂದು ಬುಡಕಟ್ಟು ಸಮುದಾಯದವರು. ಆಪ್ಷನ್ ಡಿ ಕೊಟ್ಟಿದ್ದಾನೆ ಜರವಾ ಅಂತ ಹೇಳಿದ್ದಾನೆ. ಇಲ್ಲಿ ಜರವಾ ಎನ್ನುವಂಥದ್ದು ಇದು ಅಂಡಮಾನ್ ನಿಕೋಬಾರಲ್ಲಿ ಕಂಡು ಬರ್ತಕ್ಕಂಥ ಒಂದು ಬುಡಕಟ್ಟು ಸಮುದಾಯ. ಸೊ ಕರ್ನಾಟಕಕ್ಕೆ ಯಾವುದು ಸೇರಲ್ಲ ಅಂದರೆ ಜರವಾ, ಜೇನುಕುರುಬ, ಸೊಲಿಗ, ಅಕ್ಕಿಪಿಕ್ಕಿ ಇವು ಮೂರು ಸಮೇತ ಕರ್ನಾಟಕಕ್ಕೆ ಸೇರಿದಂತಹ ಒಂದು ಬುಡಕಟ್ಟು ಸಮುದಾಯಗಳು. ನೆಕ್ಸ್ಟ್ ನೋಡಿ, ಕೆಳಗಿನವುಗಳಲ್ಲಿ ಯಾವುದು ನಾರು ಅಥವಾ ನೂಲು ಬೆಳೆ? ನಾರು ಅಥವಾ ನೂಲು ಬೆಳೆ. ಸರಿಯಾದ ಉತ್ತರ ಹತ್ತಿ. ಹತ್ತಿ ಇದು ನಾರು ಬೆಳೆ. ನೆಕ್ಸ್ಟ್, ಭಾರತದಲ್ಲಿ ಅಪ್ಪಿಕೋ ಚಳುವಳಿಯ ನೇತೃತ್ವವನ್ನು ವಹಿಸಿದವರು ಯಾರು? ಅಪ್ಪಿಕೋ ಚಳುವಳಿ ನೇತೃತ್ವವನ್ನು ವಹಿಸಿದವರು ಯಾರು? ಸರಿಯಾದ ಉತ್ತರ ಪಾಂಡುರಂಗ ಹೆಗಡೆ. ಭಾರತದಲ್ಲಿ ಅಪ್ಪಿಕೋ ಚಳುವಳಿಯ ನೇತೃತ್ವವನ್ನು ವಹಿಸಿದರು ಪಾಂಡುರಂಗ ಹೆಗಡೆ. ಹಾಗಾದರೆ ಚಿಪ್ಕೋ ಚಳುವಳಿಯ ನೇತೃತ್ವವನ್ನು ವಹಿಸಿದವರು ಯಾರು ಅಂತ ಕೇಳಿದರೆ ಅವರು ಸುಂದರ್ಲಾಲ್ ಬಹುಗುಣ. ಚಿಪ್ಕೋ ಚಳುವಳಿ. ಇಲ್ಲಿ ಅಪ್ಪಿಕೋ ಚಳುವಳಿ ಕೇಳಿದರೆ ಅಪ್ಪಿಕೋ ಚಳುವಳಿ ಪಾಂಡುರಂಗ ಹೆಗಡೆ. ನೆಕ್ಸ್ಟ್, ಸರ್ದಾರ್ ವಲ್ಲಭಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಇರುವುದು ಎಲ್ಲಿ? ಸರ್ದಾರ್ ವಲ್ಲಭಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ ಇರುವುದು ಎಲ್ಲಿ? ಹೇಳಿದರೆ ತೆಲಂಗಾಣ ರಾಜ್ಯದ ಹೈದರಾಬಾದ್ನಲ್ಲಿ ನಾವು ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿ, ಸರ್ದಾರ್ ವಲ್ಲಭಾಯ್ ಪಟೇಲ್ ರಾಷ್ಟ್ರೀಯ ಪೊಲೀಸ್ ಅಕಾಡೆಮಿಯನ್ನು ಕಾಣಬಹುದು. ಎಲ್ಲಿ? ಹೈದರಾಬಾದ್. ನೆಕ್ಸ್ಟ್ ನೋಡಿ, ಮಾನವನಿಗಿದು ಒಂದು ಸಣ್ಣ ಹೆಜ್ಜೆ, ಮನುಕುಲಕ್ಕೆ ಒಂದು ದೊಡ್ಡ ಜಿಗಿತ. ಮಾನವನಿಗೆ ಒಂದು ಸಣ್ಣ ಹೆಜ್ಜೆ, ಮನುಕುಲಕ್ಕೆ ಒಂದು ದೊಡ್ಡ ಜಿಗಿತ. ಈ ಪ್ರಖ್ಯಾತ ನುಡಿಗಳು ಯಾರದ್ದು? ಹೇಳಿದ್ರೆ ಸರಿಯಾದ ಉತ್ತರ Neil Armstrong. Neil Armstrong Neil Armstrong ಅವರು ಏನು ಹೇಳ್ತಾರೆ? ಮಾನವನಿಗಿದು ಸಣ್ಣ ಹೆಜ್ಜೆ, ಒಂದು ಸಣ್ಣ ಹೆಜ್ಜೆ, ಮನುಕುಲಕ್ಕೆ ಒಂದು ದೊಡ್ಡ ಜಿಗಿತ ಅಂತ ಹೇಳ್ತಾರೆ. ಯಾರು? Neil Armstrong. Next, F M ರೇಡಿಯೋದ ಕಂಪನ ಬ್ಯಾಂಡ್ ಎಷ್ಟು? ಎಫ್ ಎಂ ರೇಡಿಯೋದ ಕಂಪನ ಬ್ಯಾಂಡ್ ಎಷ್ಟು ಅಂತ ಕೇಳಿದ್ರೆ ಗೆಳೆಯರೆ ಸರಿಯಾದ ಉತ್ತರ eighty eight to one nought eight mega hertz, ಎಂಬತ್ತೆಂಟರಿಂದ ನೂರ ಎಂಟು ಮೆಗಾ ಹರ್ಟ್ಸ್. ನೆಕ್ಸ್ಟ್, ಹಿಮಾಚಲ ಪ್ರದೇಶವು ಪ್ರತ್ಯೇಕ ರಾಜ್ಯವಾದಂತಹ ವರ್ಷ ಯಾವುದು? ಹಿಮಾಚಲ ಪ್ರದೇಶವು ಪ್ರತ್ಯೇಕ ರಾಜ್ಯವಾದಂತಹ ವರ್ಷ ಯಾವುದು? ಗೆಳೆಯರೆ, ಸರಿಯಾದ ಉತ್ತರ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಎಲ್ಲ ರಾಜ್ಯಗಳನ್ನ ಕೇಳ್ತಾ ಹೋಗಲ್ಲ, ಕೆಲವೊಂದು ಸಲ ಕೇಳ್ತಾ ಹೋಗಿದ್ದಾನೆ. ಕೆಲವೊಂದು ಸಲ ಹರಿಯಾಣ ಕೇಳಿದ್ದಾನೆ, ಹಿಮಾಚಲ ಪ್ರದೇಶ ಕೇಳಿದ್ದಾನೆ, ಸಿಕ್ಕಿಂ ಕೇಳಿದ್ದಾನೆ, ತೆಲಂಗಾಣ ಕೇಳಿದ್ದಾನೆ, ಹಿಂಗೆ ಕೆಲವೊಂದು ರಾಜ್ಯಗಳ ಕೇಳ್ತಾನೆ, ನಾವು ನೆನ್ಪಿಟ್ಕೋಬೇಕಾಗುತ್ತೆ. ಇಲ್ಲಿ ಹಿಮಾಚಲ ಪ್ರದೇಶ ಕೇಳಿದ್ದಾನೆ ಎರಡು ಸಾವಿರದ ಹದಿನಾಲ್ಕು ಪಿ ಎಸ್ ಐದಲ್ಲಿ. ಹಿಮಾಚಲ ಪ್ರದೇಶವು ಪ್ರತ್ಯೇಕ ರಾಜ್ಯವಾದಂಥ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ಒಂದು ಪ್ರ ಹರಿಯಾಣ ಕೇಳಿದಾನೆ ಸಾವಿರದ ಒಂಬೈನೂರ ಅರವತ್ತಾರು, ಸಿಕ್ಕಿಂ ಕೇಳಿದಾನೆ ಸಾವಿರದ ಒಂಬೈನೂರ ಎಪ್ಪತ್ತೈದು. ಸೊ ಹಿಮಾಚಲ ಪ್ರದೇಶ ಇಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೊಂದು. ನೆಕ್ಸ್ಟ್ ನೋಡಿ, ಭಾರತದ ವಿಮಾ ನಿಯಂತ್ರಣ ಸಂಸ್ಥೆ, ಭಾರತದ ವಿಮಾ ನಿಯಂತ್ರಣ ಸಂಸ್ಥೆ ಇರುವಂತಹ ಊರು ಯಾವುದು? ಭಾರತದ ವಿಮಾ ನಿಯಂತ್ರಣ ಸಂಸ್ಥೆ. ಸರಿಯಾದ ಉತ್ತರ ಹೈದರಾಬಾದ್. ಹೈದರಾಬಾದ್ನಲ್ಲಿ ನಾವು ಭಾರತದ ವಿಮಾ ನಿಯಂತ್ರಣ ಸಂಸ್ಥೆಯನ್ನು ಕಾಣಬಹುದು. ನೆಕ್ಸ್ಟು ಡಯಾಲಿಸಿಸ್. ಡಯಾಲಿಸಿಸ್ ಈ ಕೆಳಗಂಡ ಅಂಗಗಳಿಗೆ ಅಂಗಗಳಿಗೆ ಅವಶ್ಯಕ. ಅಂದರೆ ಡಯಾಲಿಸಿಸ್ ಯಾವ ಅಂಗಗಳಿಗೆ ಮಾಡ್ತಾರೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ kidney. Kidney. Next okay, vitamin A ಕೊರತೆಯಿಂದ ವಿಟಮಿನ್ ಎ ಕೊರತೆಯಿಂದ ಈ ಕಾಯಿಲೆ ಬರುತ್ತದೆ ಹೇಳಿದ್ರೆ ಸರಿಯಾದ ಉತ್ತರ ಆವಾಗಲೇ ಹೇಳ್ದಂಗೆ ವಿಟಮಿನ್ ಎ ಕೊರತೆಯಿಂದ ರಾತ್ರಿ ಅಂಧತನ, ರಾತ್ರಿ ಅಂಧತನ ಬರುತ್ತೆ. ಸಿ ಸ್ಕರ್ವಿ ಎನ್ನುವಂಥದ್ದು ಇದು ವಿಟಮಿನ್ ಸಿ ಕೊರತೆಯಿಂದ ಬರುವಂಥದ್ದು, ವಿಟಮಿನ್ ಸಿ ಕೊರತೆಯಿಂದ. ರಿಕೆಟ್ಸ್ ಇದು ವಿಟಮಿನ್ ಡಿ ಕೊರತೆಯಿಂದ ಬರುವುದು, ವಿಟಮಿನ್ ಡಿ ಕೊರತೆಯಿಂದ ಬರುವಂಥದ್ದು. ಇಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಅಂತ ಕೇಳಿದ ಆಪ್ಷನ್ ಡಿ ಅಲ್ಲಿ ಇದು ವಿಟಮಿನ್ ಕೆ ಇಂದ ಬರುವಂಥದ್ದು. ಸೊ ಇಲ್ಲಿ ವಿಟಮಿನ್ ಎ ಇಂದ ಬರುವಂಥದ್ದು ಯಾವುದಪ್ಪ ಅಂದರೆ ರಾತ್ರಿ ಅಂಧತನ, ರಾತ್ರಿ ಅಂಧತನ. ಓಕೆ, ನೆಕ್ಸ್ಟ್ ಕ್ಯಾಡಿ ಬೋಗಿ. ಕ್ಯಾಡಿ ಬೋಗಿ ನೋಡಿ, ಹೋದ್ಸಲಿ ಪ್ರಶ್ನೆ ಪತ್ರಿಕೆಯಲ್ಲೂ ಸಮೇತ ಯಾವುದೋ ಒಂದು ಸ್ಪೋರ್ಟ್ಸ್ ಹಾಕಿದ ಹಂಗೆ ಸ್ಪೋರ್ಟ್ಸ್ನ ಕೆಲವೊಂದು ಪದಗಳನ್ನ ಹಾಕ್ತಾ ಹೋಗ್ತಾನೆ, ಇಲ್ಲ ಟ್ರೋಫಿಗಳನ್ನ ಹಾಕ್ತಾ ಹೋಗ್ತಾನೆ, ಇಲ್ಲ ಅವ್ರ ಹೆಸರು ಕೊಡ್ತಾ ಹೋಗ್ತಾನೆ. ಇವು ಸ್ಪೋರ್ಟ್ಸಿಗೆ ಸಂಬಂಧಪಟ್ಟಂಥದ್ದು. ಇಲ್ಲಿ ಕ್ಯಾಡಿ ಬೋಗಿ ಅಂತ ಕೇಳಿದಾನೆ. ಕ್ಯಾಡಿ ಮತ್ತು ಬೋಗಿ ಈ ಪದಗಳನ್ನು ಯಾವ ಆಟಗಳಲ್ಲಿ ಬಳಸುತ್ತಾರೆ? ಕ್ಯಾಡಿ ಬೋಗಿ ಇದು ಗಾಲ್ಫ್ ಎನ್ನುವಂತಹ ಆಟದಲ್ಲಿ ಬಳಸುವಂಥ ಪದಗಳು ಯಾವುವು? ಕ್ಯಾಡಿ ಬೋಗಿ. ನೆಕ್ಸ್ಟ್ ನೋಡ್ರಿ ಗೆಳೆಯರೆ, ಇಲ್ಲೊಂದು ಪ್ರಶ್ನೆ ಕೇಳಿದಾನೆ, ಓಮ್ ರೂಲ್ ಲೀಗ್ ಅಂತ ಕೇಳಿದಾನೆ. ಈ ಓಮ್ ರೂಲ್ ಲೀಗನ್ನು ಸ್ಥಾಪಿಸಿದವರು ಯಾರು ಅಂತ ಕೇಳಿದಾನೆ. ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ಸ್ ಬಿ ಅಂಡ್ ಸಿ ಅಂತ ಫೈನಲ್ ಕೀ ಆನ್ಸರ್ ಬಿಡ್ತಾನೆ. ಬಾಲಗಂಗಾಧರ ತಿಲಕ್ ಮತ್ತು ಅನಿ ಬೆಸೆಂಟ್ ಇವರಿಬ್ಬರೂ ಸೇರಿ ಈ ಓಮ್ ರೂಲ್ ಲೀಗ್ ಎನ್ನುವಂಥದ್ದನ್ನು ಸ್ಥಾಪನೆ ಮಾಡಿದ್ರು. ಇಲ್ಲಿ ಕೆಲವೊಂದು ಆಪ್ಷನ್ಸಲ್ಲಿ ಕೇವಲ ಬಾಲಗಂಗಾಧರ ತಿಲಕ್ ಅಂತ ಕೊಟ್ಟಿದ್ರೆ ಬಾಲಗಂಗಾಧರ ತಿಲಕ್ ಹಾಕ್ರಿ. ಅಕಸ್ಮಾತ್ ಬಾಲಗಂಗಾಧರ ತಿಲಕ್ ಇಲ್ಲ ಅನಿ ಬೆಸೆಂಟ್ ಇದೆ ಅಂತ ಹೇಳಿದ್ರೆ ಅನಿ ಬೆಸೆಂಟ್ ಹಾಕ್ರಿ. ಎರಡೂ ಕೊಟ್ಟಿದ್ರೆ ಯಾವುದಾದ್ರೂ ಒಂದು ಹಾಕಿದ್ರು ಸಮೇತ ಅದು ನೀವು ಫೈನಲ್ ಕೀ ಆನ್ಸರ್ಲಿ ಸರಿಯಾಗುವಂಥ ಚಾನ್ಸಸ್ ಇರುತ್ತೆ. ಸೊ ಓಮ್ ರೂಲ್ ಲೀಗ್ ಸ್ಥಾಪನೆ ಮಾಡಿದವರು ಬಾಲಗಂಗಾಧರ ತಿಲಕ ಮತ್ತು ಅನಿ ಬೆಸೆಂಟ್. ನೆಕ್ಸ್ಟ್ ಸಾಹಸ ಭೀಮ ವಿಜಯ. ಸಾಹಸ ಭೀಮ ವಿಜಯ ಅದಕ್ಕೆ ಇನ್ನೊಂದು ಹೆಸರು ಗದಾಯುದ್ಧ ಅಂತ ಕರಿತೇವೆ. ಈ ಗದಾಯುದ್ಧವನ್ನು ಬರೆದವರು ಯಾರು? ಸರಿಯಾದ ಉತ್ತರ ರನ್ನ. ರನ್ನನ ಗದಾಯುದ್ಧ ಅಥವಾ ಸಾಹಸ ಭೀಮ ವಿಜಯ.
ಗೆಳೆಯರು, ಇನ್ನೊಂದು ಒಂದೇ ಸಿ ಬರೆಯರಿ ಹೇಳಿದ್ದಾರೆ ನೋಡಿ ಇಲ್ಲಿ. ಗೇರು ಸೊಪ್ಪೆ ಜಲಪಾತ, ಜೋಗ ಜಲಪಾತ ಅಂತ ಕರಿತೀವಲ್ಲ, ಅದು ಗೇರು ಸೊಪ್ಪೆ ಜಲಪಾತ ಎಲ್ಲಿ ಕಾಣ್ತವೆ? ಶಿವಮೊಗ್ಗ ಸಾಗರದಲ್ಲಿ ನಾವು ಈ ಗೇರು ಸೊಪ್ಪೆ ಜಲಪಾತ ಕಾಣ್ತೇವೆ. ಅಬ್ಬೆ ಜಲಪಾತ, ಅಬ್ಬೆ ಫಾಲ್ಸ್ ಎಲ್ಲಿ ಕಂಡು ಬರ್ತವಪ್ಪ? ಮಡಿಕೇರಿ, ಅಬ್ಬೆ ಫಾಲ್ಸು ಮಡ ಮಡಿಕೇರಿ. ಕಾಳಹಸ್ತಿ ಜಲಪಾತ, ಕಾಳಹಸ್ತಿ ಕೆಮ್ಮಣ್ಣುಗುಂಡಿ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿರ್ತಕ್ಕಂಥ ಕೆಮ್ಮಣ್ಣುಗುಂಡಿಯಲ್ಲಿ ಕಾಳಹಸ್ತಿ ಜಲಪಾತ. ಇಲ್ಲಿ ಗಗನಚುಕ್ಕಿ ಭರಚುಕ್ಕಿ, ಗಗನಚುಕ್ಕಿ ಭರಚುಕ್ಕಿ ಮಂಡ್ಯ. ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ಗೇರುಸೊಪ್ಪೆ ಜಲಪಾತ ಶಿವಮೊಗ್ಗ, ಅಬ್ಬೆ ಜಲಪಾತ ಮಡಿಕೇರಿ, ಕಾಳಹಸ್ತಿ ಜಲಪಾತ ಕೆಮ್ಮಣ್ಣುಗುಂಡಿ, ಗಗನಚುಕ್ಕಿ ಭರಚುಕ್ಕಿ ಮಂಡ್ಯ, ಗಗನಚುಕ್ಕಿ ಭರಚುಕ್ಕಿ ಮಂಡ್ಯ. Okay, next, Tipu drop ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ನಂದಿ ಬೆಟ್ಟ ಇರುವುದು ಎಲ್ಲಿ? ನಂದಿ ಬೆಟ್ಟ ಇರುವುದು ಎಲ್ಲಿ? ಸರಿಯಾದ ಉತ್ತರ ಚಿಕ್ಕಮಗಳೂರು ಜಿಲ್ಲೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಈ ಟಿಪ್ಪು ಡ್ರಾಪ್ ಎಂದು ಪ್ರಸಿದ್ಧವಾದಂತಹ ನಂದಿ ಬೆಟ್ಟವನ್ನು ಕಾಣಬಹುದು. ನೆಕ್ಸ್ಟ್ ಗೆಳೆಯರೆ, ವಿಸ್ತೀರ್ಣದಲ್ಲಿ ವಿಸ್ತೀರ್ಣದಲ್ಲಿ ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಸರಿಯಾದ ಉತ್ತರ ಬೆಳಗಾವಿ, ಬೆಳಗಾವಿ. ಅದೇ ರೀತಿ ಪ್ರಶ್ನೆಯನ್ನು ವಿಸ್ತೀರ್ಣದಲ್ಲಿ ಕರ್ನಾಟಕದಲ್ಲಿ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು ಅಂತ ಕೇಳಿದ್ರೆ ಅದು ಬೆಂಗಳೂರು ನಗರ. ಬೆಂಗಳೂರು ನಗರ ಅತ್ಯಂತ ಚಿಕ್ಕ ಜಿಲ್ಲೆ, ಬೆಳಗಾವಿ ಅತ್ಯಂತ ದೊಡ್ಡ ಜಿಲ್ಲೆ. ಗೆಳೆಯರೆ, ಇನ್ನು ಮುಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನಾನು ಮಾಡ್ತಾ ಹೋಗ್ತೇನೆ. ಧನ್ಯವಾದಗಳು.